ಒಂದೂರಲ್ಲಿ ಕಾಗೆ ಮತ್ತು ಗುಬ್ಬಚ್ಚಿ ಇರುತ್ತೆ. ಗುಬ್ಬಚ್ಚಿ ತನ್ನ ಮರಿಗಳ ಜೊತೆ ಸಂತೋಷವಾಗಿ ವಾಸವಾಗಿರುತ್ತೆ. ಒಂದು ದಿನ ಗುಬ್ಬಚ್ಚಿ ಆಹಾರನ ಹುಡ್ಕೊಂಡು ಹೊರಗೆ ಬಂದಿರುತ್ತೆ. ಆವಾಗ ಕಾಗೆ ಗುಬ್ಬಚ್ಚಿನ ಹಿಡಿದು ಬಿಡುತ್ತೆ. ನಾನು ನಿನ್ನನ್ನು ಇವತ್ತು ತಿಂತೀನಿ, ನಿನ್ನ ಕೊನೆಯ ಆಸೆ ಏನು ಅಂತ ಕೇಳುತ್ತೆ. ಅದಕ್ಕೆ ಗುಬ್ಬಚ್ಚಿ, ಇಲ್ಲ, ನೀನು ನನ್ನನ್ನು ತಿನ್ನಬೇಡ, ನನಗೆ ಮರಿಗಳಿದ್ದಾವೆ, ನಾನು ಸತ್ತೋದರೆ ನನ್ನ ಮರಿಗಳು ಅನಾಥವಾಗುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಕಾಗೆ ಯೋಚನೆ ಮಾಡುತ್ತೆ, ಈ ಗುಬ್ಬಚ್ಚಿನ ಮುದಿ ಗುಬ್ಬಚ್ಚಿನ ತಿನ್ನೋ ಬದಲು ಇದರ ಮರಿಗಳನ್ನು ತಿಂದರೆ ತುಂಬ ರುಚಿಯಾಗಿರುತ್ತೆ ಅಂದ್ಬಿಟ್ಟು, ಸರಿ ನಾನು ಇವತ್ತು ನಿನ್ನನ್ನು ಬಿಡ್ತೀನಿ, ನಾ ಮುಂದಿನ ವಾರ ನಿಮ್ಮ ಮನೆ ಹತ್ತಿರ ಬರ್ತೀನಿ, ಆವಾಗ ನೀನು ಗು ನಿನ್ನ ಮರಿಗಳನ್ನು ನನಗೆ ಕೊಡಬೇಕು ಅಂತ ಹೇಳುತ್ತೆ. ಗುಬ್ಬಚ್ಚಿ ಆಯಿತು ಅಂತ ಹಾರ್ಕೊಂಡು ಹೋಗುತ್ತೆ. ಗುಬ್ಬಚ್ಚಿ ಏನಂತ ತಿಳ್ಕೊಳತ್ತೆ, ಕಾಗೆಗೆ ಮರ್ತೋಗ್ಬಿಡತ್ತೆ, ಬರಲ್ಲ ಅಂತ ಹೇಳಿಬಿಟ್ಟು ಅದು ಹಾರ್ಕೊಂಡು ಹೋಗುತ್ತೆ ತನ್ನ ಮರಿಗಳ ಹತ್ತಿರ. ಕಾಗೆ ಅದನ್ನು ನೆನ್ಪಿಡ್ಕೊಂಡು ಮತ್ತೆ ಮುಂದಿನ ವಾರ ಗುಬ್ಬಚ್ಚಿಯ ಮನೆ ಹತ್ತಿರ ಬರುತ್ತೆ. ಆವಾಗ ಗುಬ್ಬಚ್ಚಿ ಗುಬ್ಬಚ್ಚಿ ಒಂದು ಉಪಾಯ ಮಾಡುತ್ತೆ. ಈಗ ನಿನ್ನ ಕೊಕ್ಕು ಭಾಳ ಗಲೀಜಾಗಿದೆ, ನೀನು ಹೋಗಿ ನಿನ್ನ ಕೊಕ್ಕನ್ನು ತೊಳ್ಕೊಂಡು ಬಾ, ನನ್ನ ಮರಿಗಳನ್ನು ತಿನ್ನುವಂತೆ ಅಂತ ಹೇಳುತ್ತೆ. ಅದಕ್ಕೆ ಗುಬ್ಬ ಕಾಗೆ ನದಿ ಹತ್ರ ಹೋಗುತ್ತೆ. ನದಿ, ನೀನು ನನಗೊಂದು ಸ್ವಲ್ಪ ನೀರು ಕೊಡ್ತೀಯಾ ಅಂತ ಕೇಳುತ್ತೆ. ನದಿ, ಆಯಿತು ನೀರು ಕೊಡ್ತೀನಿ, ನೀನೊಂದು ಮಡಿಕೆ ಪಾತ್ರೆ ತಗೋಬಾ ಅಂತ ಹೇಳುತ್ತೆ. ಅದಕ್ಕೆ ಕಾಗೆ ಮಡಿಕೆ ಹತ್ರ ಹೋಗುತ್ತೆ. ನೀನು ನನ್ನ ಜೊತೆ ಬರ್ತೀಯಾ ಅಂತ ಕೇಳುತ್ತೆ. ಅದಕ್ಕೆ ಮಡಿಕೆ, ನಾನು ತೂತಾಗ್ಬಿಟ್ಟಿದ್ದೀನಿ, ನನಗೆ ಸ್ವಲ್ಪ ಮಣ್ಣು ತೊಗೊಬಂದು ನೀ ಹಚ್ಚು, ನಾನು ಅವಾಗ ನಿನ್ನ ಜೊತೆ ಬರ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ಕಾಗೆ ಮಣ್ಣಿನ ಹತ್ರ ಹೋಗುತ್ತೆ. ಮಣ್ಣಿನ ಹತ್ರ ಹೋಗಿ ನೀನು ನನ್ನ ಜೊತೆ ಬರ್ತೀಯಾ ಅಂತ ಕೇಳುತ್ತೆ. ಅದಕ್ಕೆ ಮಣ್ಣು ಹೇಳುತ್ತೆ, ಹಸು ನನ್ನ ಮೇಲೆ ತುಳಿದಾಗ ನಾನು ಪುಡಿ ಪುಡಿ ಆಗ್ತೀನಿ, ಆಗ ನೀನು ನನ್ನನ್ನು ತೊಗೊಂಡು ಹೋಗ್ಬೋದು ಅನ್ನತ್ತೆ. ಅದಕ್ಕೆ ಕಾಗೆ ಹಸು ಹತ್ರ ಎಮ್ಮೆ ಹತ್ರ ಹೋಗುತ್ತೆ. ಎಮ್ಮೆ, ನನಗೆ ಹುಲ್ಲು ಬೇಕು, ನೀನು ಹುಲ್ಲನ್ನು ತಂದುಕೊಡು, ಆಗ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ಕಾಗೆ ಹುಲ್ಲತ್ರ ಹೋಗುತ್ತೆ. ನೀನು ನನ್ನ ಜೊತೆ ಬರ್ತೀಯಾ ಅಂತ ಕೇಳುತ್ತೆ. ಅದಕ್ಕೆ ಹುಲ್ಲು ಹೇಳುತ್ತೆ, ಈ ದೊಡ್ಡ ದೊಡ್ಡ ಮರಗಳು ನನ್ನನ್ನು ಬೆಳೆಯೋಕ್ಕೆ ಬಿಡೋದಿಲ್ಲ, ಅದಕ್ಕೆ ನೀನು ಈ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಸುಟ್ಟಾಕು, ಆಗ ನಿನ್ನ ಜೊತೆ ನಾನು ಬರ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ಕಾಗೆ ಬೆಂಕಿ ಹತ್ರ ಹೋಗುತ್ತೆ. ಬೆಂಕಿ ಹತ್ರ ಹೋಗ್ಬಿಟ್ಟು ಈ ಕಾಗೆಗೆ ಬ ಅಲ್ಲೋಗಿ ಇಲ್ಲೋಗಿ ಅಂತ ಪ್ರತಿಯೊಂದು ಹತ್ರನೂ ಹೋದಾಗೂ ಕೇಳಿ ಕೇಳಿ ಸಾಕಾಗಿರುತ್ತೆ. ಅದಕ್ಕೆ ಅದೇನು ಮಾಡುತ್ತೆ, ಬೆಂಕಿ ಹತ್ರ ಹೋದಾಗ ಅದನ್ನು ಕೇಳೋದೇ ಇಲ್ಲ, ತನ್ನ ಕೊಕ್ಕಿಗೆ ಬೆಂಕಿಯನ್ನು ಹತ್ತಿಸ್ಕೊಂಡು ಬಂದ್ಬಿಟ್ಟು ಕಾಡಿಗೆ ಹಚ್ಚಿಬಿಡುತ್ತೆ. ಅದರ ಜೊತೆ ಕಾಡಿನ ಜೊತೆ ಕಾಗೆನೂ ಸಹ ಸುಟ್ಟು ಬೂದಿಯಾಗತ್ತೆ. ಇದರಿಂದ ನಮಗೆ ಏನು ತಿಳಿಯುತ್ತೆ, ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಇದರಿಂದ ನಮಗೇನು ತಿಳಿಯತ್ತೆ ಅಂದರೆ, ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಯೋಚನೆ ಮಾಡಿ ಮಾಡಬೇಕು. ದಿಢೀರಂತ ಯಾವುದೇ ನಿರ್ಧಾರನ ತೆಗೆದುಕೊಳ್ಬಾರ್ದು. ಇತ್ತ ಗುಬ್ಬಚ್ಚಿ ತನ್ನ ಮರಿಗಳ ಜೊತೆ ಸಂತೋಷದಿಂದ ಬಾಳತ್ತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you for watching.